ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Bhoomika and welcome to the channel. So ಇವಾಗ ಟೈಮ್ ಬಂದು ಎಷ್ಟು, ಎಂಟು ಗಂಟೆ ಆಗಿದೆ. ನಾವೆಲ್ಗೋ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಂಗೆ ಗೊತ್ತಿಲ್ಲ. ಇವ್ರೇನೋ ನನಗೆ ಸರ್ಪ್ರೈಸ್ ಕೊಡ್ತಾ ಇದ್ದಾರೆ ಅಂತೆ.
ಇವರು
ಸೊ ಇವತ್ತು ಏಯ್ಟೀನ್ತ್, ನಾವು ಎವ್ರಿ ಮಂತ್ ಏಯ್ಟೀನ್ತ್ ನಮ್ಮ ಮದ್ವೆ ದಿನ ಅಂತ ಸಿಕ್ಸ್ ಮಂತ್ಸ್ ಡೇಟ್ ಹೋಗ್ತಿದ್ವಿ. So this is our last date. So ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೋಡೋಣ.
One last
ನಂಗೂ ತುಂಬಾ ಕ್ಯೂರಿಯಾಸಿಟಿ ಇದೆ. ಗೊತ್ತಿಲ್ಲ ಈ ರೋಡ್ ಕೂಡ ಎಲ್ಲಿಗೆ ಹೋಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನಂಗೆ. ಸೊ ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ. ಇನ್ನು ಒಂದ್ ಎಷ್ಟೊತ್ತಾಗುತ್ತೆ ರೀಚ್ ಆಗೋಕ್ಕೆ? Fifty seven minutes. In fifty seven minutes ಅಲ್ಲಿ ನಾವು ಆ ಡೆಸ್ಟಿನೇಷನ್ ರೀಚ್ ಆಗ್ತೀವಿ. ಅದು ಯಾವ ಡೆಸ್ಟಿನೇಷನ್ ಅಂತ ನೋಡೋಣ. Stay tuned. ಇನ್ನು ಲೆವೆನ್ ಕಿಲೋಮೀಟರ್ಸ್ ಬಾಕಿ ಇದೆ ನಾವು ಹೋಗೋ ಡೆಸ್ಟಿನೇಷನ್ಗೆ. ಇನ್ನೂ ಕೂಡ ಇವರು ರಿವೀಲ್ ಮಾಡೇ ಇಲ್ಲ. ಹೋಗ್ತಾ ಇದೀವಿ. ಇನ್ನ ಎಷ್ಟು, ನೈನ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ ಇದೆ. ನೈನ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ಗೆ ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆಗ್ತೀವಿ. ಬಿಸಿಲು ಬರ್ತಾ ಇದೆ. ಆಕ್ಚುಲಿ ಹೊರಟಾಗ ಅಷ್ಟೊಂದೇನು ಬಿಸಿಲು ಇರ್ಲಿಲ್ಲ, ಇವಾಗ ಸ್ವಲ್ಪ ಬಿಸಿಲು ಅನಿಸ್ತಾ ಇದೆ. ಸೊ ನೋಡೋಣ ಹೋಗೋ ಪ್ಲೇಸ್ ಅಲ್ಲಿ ಹೆಂಗಿರುತ್ತೆ ಅಂತ. This is our destination. Finally we reached. ನಾವು ಬಂದಿರೋದು ಕೂರ್ಗ್ಗೆ.
In one hundred fifty meters, make a U-turn.
Nice place ಅಲ್ವಾ? ಫಸ್ಟ್ ಪ್ಲೇಸ್ ನಾವು ಬರ್ತಾ ಇರೋದು ಕಾವೇರಿ ನಿಸರ್ಗಧಾಮ. ಕಾವೇರಿ ನಿಸರ್ಗಧಾಮಕ್ಕೆ ಬಂದಿದ್ದೀವಿ. ಇದು ಓಪನ್ ಆಗೋದು ನೈನ್ ಓ ಕ್ಲಾಕಿಗೆ. ಕರೆಕ್ಟಾಗಿ ನಾವು ನೈನ್ ಓ ಕ್ಲಾಕಿಗೆ ರೀಚ್ ಆಗಿದ್ದೀವಿ. ಸೊ ಟಿಕೆಟ್ ತಗೋತಾ ಇದ್ದಾರೆ ಟಿಕೆಟ್ ಕೌಂಟರಲ್ಲಿ. ಟಿಕೆಟ್ ಪ್ರೈಸ್ ಎಷ್ಟು
eighty car parking forty.
ಇಬ್ಬರಿಗಾ?
Hmm
okay, car ಪಾರ್ಕಿಂಗ್ಗೆ forty rupees, per per ಪರ್ಸನ್ಗೆ twenty rupees.
per person eighty rupees.
Eighty rupees? Okay, per person eighty rupees, car parking forty rupees.
Eighty eighty one sixty.
ಇದು ಹ್ಯಾಂಗಿಂಗ್ ಬ್ರಿಡ್ಜ್. ನಮ್ಮದೇ ಫಸ್ಟ್ ಎಂಟ್ರಿ. ಯಾರೂ ಇಲ್ಲ, ಆರಾಮಾಗಿ ತಕ್ಕೋತಾ ಇದ್ದೀವಿ ಶೂಟ್. ನೋಡಿ, ಇಲ್ಲಿ ಸೈಡಲ್ಲಿ ಈ ಥರ ಇದೆ. ಇಲ್ಲಿ ಬೋಟಿಂಗು ಮಾಡ್ಬೋದು. ಸಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ಹಲೋ, ನಾವಿವಾಗ ಬಂದಿರೋದು ಕಾವೇರಿ ನಿಸರ್ಗಧಾಮಕ್ಕೆ. ಇದು ಟೈಮಿಂಗ್ಸ್ ಬಂದು ನೈನ್ ಓ ಕ್ಲಾಕಿಗೆ ಓಪನ್ ಆಗುತ್ತೆ. ಕರೆಕ್ಟಾಗಿ ನಾವು ಒಂಬತ್ತು ಗಂಟೆಗೆ ಬಂದ್ವಿ. ನಾವು ಬಂದಿದ ತಕ್ಷಣ ಟಿಕೆಟ್ ತಗೊಂಡು ಒಳಗಡೆ ಎಂಟರ್ ಆದ್ವಿ. ಆಸ್ I told, ಒಬ್ಬರಿಗೆ per person eighty rupees ticket ಇರುತ್ತೆ. ಆ್ಯಂಡ್ ಕಾರ್ ಪಾರ್ಕಿಂಗಿಗೆ ಫೋರ್ಟಿ ರುಪೀಸು. ಸೊ ಇಲ್ಲಿ ಬೋಟಿಂಗ್ ಆಪ್ಷನ್ಸ್ ಕೂಡ ಇದೆ. ಸೊ ಇನ್ನು ಏನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. Come, let's go. ನೀವು ಇಲ್ಲಿ ಬಂದು ಸ್ಟೇ ಮಾಡ್ಬೋದು, ಕಾಟೇಜಸ್ ಇದೆ. ಆ್ಯಂಡ್ ಬಂದಿದ ತಕ್ಷಣ ಕಾವೇರಿ ಮಾತೆ, ಕೊಡಗಿನ ಕಾವೇರಿ ಬಾ. ಎಂಟ್ರೆನ್ಸ್ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ವುಡ್ಡಲ್ಲೇ ಮಾಡಿರೋದು ಅನ್ಸುತ್ತೆ ಅಲ್ವಾ?
ಇರ್ಬೋದು, ಅಥವಾ ಕಾಂಕ್ರೀಟ್ ಅಲ್ಲಿ ಏನೋ ಮಾಡಿರ್ಬಹುದು.
ಸಿ, ಎಷ್ಟು ಕ್ಯೂಟ್ ಆಗಿದೆ tea tree house tree house
Tea house, tea house.
This is very cute. ಇಲ್ಲಿ ನೋಡಿ, ಕೊಡಗಿಂದು ಟ್ರೆಡಿಷ್ನಲ್ ಡ್ರೆಸ್ ಮೆನ್ಸ್ದು, ಅವ್ರದ್ದು ಟ್ರೆಡಿಷ್ನಲ್ ಡಾನ್ಸ್ attire ಇದು.
Kola ಕೋಲಾಟ.
ಹ್ಮ್ ಆ್ಯಂಡ್ ಒಳಗಡೆನೆ ಎಷ್ಟೊಂದು ರೆಸ್ಟೋರೆಂಟ್ಸ್ ಇದೆ. ಆ್ಯಂಡ್ ಏನೇನೋ different varieties of plants and trees ಇದೆ. ಬೋಟಿಂಗ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಅಂತೆ?
ಈಗ ನೈನ್ಗೆನೆ ಒಂದು ಹತ್ತು ನಿಮಿಷಕ್ಕೆ ಬರ್ತಾರೆ.
ನೈನಿಗೆನಾ? ಓಕೆ. ಒಂಥರ ಜಂಗಲ್ ವಾಕ್ ಥರ ಅನ್ಸುತ್ತೆ ಇದ್ರೊಳಗೆ ವಾಕ್ ಮಾಡ್ತಾ ಇದ್ರೆಲ್ಲ. ಚೆನ್ನಾಗಿದೆ. ಕೂತ್ಕೊಳ್ಳೋಕೆ ಸ್ಪೇಸ್ ಎಲ್ಲ ಇದೆ ಇಲ್ಲಿ. ಇದೆಲ್ಲ ಏನು ಟ್ರೀಸು?
ಬ್ಯಾಂಬು ಬ್ಯಾಂಬು ಇದೆಲ್ಲ ಬ್ಯಾಂಬು.
ಹ್ಞೂ ಎಸ್, ಬ್ಯಾಂಬೂ ಟ್ರೀಸ್. ಹೇಳು ಹೇಳು.
ಪೀಕ್ ಸಮ್ಮರ್ ಅಲ್ಲೂ ಫುಲ್ ಗ್ರೀನರಿ ಇದೆ, ಶೇಡ್ಸ್ ಜಾಸ್ತಿ ಇದೆ.
ಹ್ಞೂ ಹೌದು.
ಸೊ ಸಮ್ಮರ್ ಅಲ್ಲಿ ಡೇ ಟೈಮ್ ಅಲ್ಲಿ ಆಚೆ ಕಡೆ ಎಲ್ಲಿ ಹೋಗೋದು, ಟ್ಯಾನ್ ಆಗ್ತೀವಿ ಅಂತ ಏನಾರ ಕನ್ಸರ್ನ್ ಇದ್ರೆ ಬರ್ಬೋದು ಇಲ್ಲಿಗೆ, ಚೆನ್ನಾಗಿರುತ್ತೆ.
ಹ್ಞೂ ಎಸ್, ತುಂಬ ಹ್ಯೂಮಿಡ್ ಅಂತಾನೂ ಫೀಲ್ ಆಗ್ತಾ ಇಲ್ಲ.
ಹ್ಮ್ ಕೂರ್ಗ್ ಹತ್ರ ಅಲ್ವಾ, ಸೊ ಡೀಲ್.
ವೆದರು ಅಷ್ಟೇ ಒಂಥರ ಚಿಲ್ಲ ಆಗಿದೆ. ಹಾಂ, ಸಿ, ನಮ್ದೊಂದು ಡೀಲ್ ಆಯಿತು ಇಲ್ಲಿ.
ಹ್ಮ್
ಏನು ಅಂದರೆ ಹೇಳಿ ಏನು ಅಂತ.
ನನಗೆ ಇವಳು ಒಳ್ಳೆ ಒಳ್ಳೆ ಫೋಟೋಸ್ ತೆಕ್ಕೊಡ್ತಾಳಂತೆ, ಚೆನ್ನಾಗಿ ತೆಗ್ದಿದ್ದಾಳೆ ಇವಾಗ. ಸೊ ನಾನು ಇವಳಿಗೆ ವ್ಲಾಗಿಗೆಲ್ಲ ವಿಡಿಯೋಸ್ ಮಾಡ್ಕೊಡ್ಬೇಕಂತೆ, ಡೀಲ್.
ಎಸ್, ನನ್ನ ವ್ಲಾಗ್ ಏನಾದರೂ ಕರೆಕ್ಟಾಗಿ ಬಂದಿಲ್ಲ ಅಂದರೆ ನನಗೆ ಯಾರು ಕಂಪ್ಲೇಂಟ್ ಮಾಡಬೇಡಿ, ಇವರಿಗೆ ಮಾಡಬೇಕು, ಇವ್ರದ್ದೇ ತಪ್ಪಿರುತ್ತೆ.
ನಾನೆಲ್ಲ ಫುಲ್ ಪ್ರೊಫೆಷನಲ್ ಲೆವೆಲಲ್ಲಿ ತೆಕ್ಕೊಡ್ತೀನಿ.
<laughs> ಓಕೆ, ನೋಡಿ ಇವಾಗ ಒಳಗಡೆ ಬಂದಿದ್ದೀವಿ. ಇದೊಂಥರ ರಿಯಲ್ ಫಾರೆಸ್ಟ್ ಒಳಗೆ ಬಂದಿರೋ ಥರ ಇದೆ. ತುಂಬ ಬ್ಯಾಂಬೂ ಟ್ರೀಸ್ ಎಲ್ಲ ಇದೆ. ಆ್ಯಕ್ಚುಲಿ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಲ್ಲ ಪ್ರೀ ವೆಡ್ಡಿಂಗ್ ಶೂಟ್. ಬಟ್ ಇಲ್ಲಿ ಪರ್ಮಿಷನ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, we are not sure. But place ಅಂತೂ ತುಂಬ ಸಖತ್ತಾಗಿದೆ.
ಮೋಸ್ಟ್ ಪ್ರಾಬ್ಲಿ ಪರ್ಮಿಷನ್ ಕೊಡ್ತಾರೆ.
ಅದೇ ಕೊಡ್ತಾರೆ, ಬಟ್ ಪೇ ಮಾಡಬೇಕು ನಾವು. Nice place.
ಒಂಥರ ಲೈಕ್ ಬಿಸಿಲಿದ್ದಾಗಲೂ ಫೋಟೋಶೂಟ್ ಆರಾಮಾಗಿ ಮಾಡ್ಬೋದು. ತುಂಬ ಶೇಡ್ಸ್ ಇದೆ ಇಲ್ಲಿ. ಸೊ that usually sun ಅಪ್ಪಾದ್ಮೇಲೆ photoshoot ಮಾಡಲ್ಲ ಅಂತ ಹೇಳ್ತಾರೆ ಎಲ್ಲರೂ, ಬಟ್ ಈ ಪ್ಲೇಸಲ್ಲಿ ಮಾಡ್ಬೋದು. ಅಷ್ಟೊಂದೇನು ಬಿಸಿಲು ಬರ್ತಾ ಇಲ್ಲ ಇಲ್ಲಿ. ಸೊ ಇವಾಗ ನಾವು ಬಿಸಿಲಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೀವಿ, ಬಟ್ ಸ್ಟಿಲ್ ಚೆನ್ನಾಗಿ ಬರ್ತಾ ಇದೆ clarity. Yes, best option for pre wedding photoshoots. Pre wedding ಅಂತಲೇ ಅಲ್ಲ, ಯಾವ ಫೋಟೋಶೂಟ್ಸ್ ಬೇಕಾದರೂ ಮಾಡ್ಬೋದು. ಫೋಟೋಶೂಟಿಗೆ ಚೆನ್ನಾಗಿದೆ ಪ್ಲೇಸ್ ಇಲ್ಲಿ. ಇದ್ರೊಳಗೆ ಒಂದು ಬರ್ಡ್ ಪಾರ್ಕ್ ಇದೆ.
ಅಲ್ಲ, ಬರ್ಡ್ ಪಾರ್ಕ್ ಇದೆ. ಏನು ಗೊತ್ತಾ, around ten o'clock, ten thirty ಲೆವೆನ್ಗೆ ಬಂದರೆ ಕ್ಲಿಯರ್ ಇರ್ತವೆ. ಕಸ್ಟಮರ್ಸ್ ಇರ್ತಾರೆ.
ಹ್ಞೂ
ಈಗ ಕಸ್ಟಮರ್ಸ್ ಯಾರಿಲ್ಲ. ಇವಾಗ ಒಬ್ರು ಕಸ್ಟಮರ್ ಜಸ್ಟ್ ಹೋಗಿದ್ದಷ್ಟೇ.
Okay.
Okay.
But around ten thirty eleven ಹಂಗೆ ಬಂದರೆ ಕಸ್ಟಮರ್ಸ್ ತುಂಬ ಇರ್ತಾರೆ.
ಹ್ಞೂ ಹ್ಞೂ
ಅವಾಗ ನಿಮಗೆ ಕ್ಲಿಯರ್ ಆಗುತ್ತೆ,
ಓಕೆ.
ಓಕೆ.
ಅಪ್ಡೇಟು ಕ್ಲಿಯರ್ ಆಗಿ ಬರುತ್ತೆ.
ಹ್ಞೂ thank you.
ಹ್ಞೂ ಇಲ್ಲಿ ಜಿಪ್ ಲೈನು ಇದೆ, ಅದಕ್ಕೆ ಸಪ್ರೇಟಾಗಿ ಟಿಕೆಟ್ ತಗೋಬೇಕು. ಜಿಪ್ ಲೈನ್ ಟ್ರೈ ಮಾಡೋಣ.
ಸೊ ನೀ ಜಿಪ್ ಲೈನ್ ಇಂಟ್ರೆಸ್ಟ್ ಇದೆಯಾ ನಿಂಗೆ?
ಆ್ಯಕ್ಚುಲಿ ಜೀವದಾನ್ಗೆ ಹೋಗಿ ಬಂದ್ಮೇಲೆ ಇದೆಲ್ಲ ಏನೂ ಇಲ್ಲ,
ಸೊ ಪುಣೆಗೆ ಹೋಗಿ ಜೀವನದಲ್ಲಿ ಜೀ ಅಂತ ಜೀವದ ಮಧ್ಯೆ ಆಟ ಆಡ್ಕೊಂಡು ಬಂದ್ಮೇಲೆ
ಜೀವನ ದಾನ ಮಾಡಿ ಬಂದಿದ್ದೀವಿ.
ಅಲ್ಲಿಗೆ ಹೋಗಿ ಬಂದ್ಮೇಲೆ ಇದೆಲ್ಲ ಎಕ್ಸೈಟ್ಮೆಂಟ್ ಅಂತ ಅನ್ಸೋದೇ ಇಲ್ಲ.
ಮೆಂಟೆ ಕಾಣಿಸಿಲ್ಲ. ಯಾ,
ಆ ವಿಡಿಯೋ ಬೇಕಂದ್ರೆ I button ಅಲ್ಲಿ ಹಾಕಿರ್ತಾಳೆ ನೋಡಿ.
ನಾನು ಹಾಂ ನೋಡಿ.
ಯಾ, ನನ್ಗೂ ಬರ್ತಾ ಇದೆ YouTube.
Yeah, is also learning. Nice.
ಇದು ಹೈಟ್ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಆಮೇಲೆ ಇಲ್ಲಿ ಲೋ ರೋಪ್ ಆ್ಯಕ್ಟಿವಿಟಿನೂ ಇದೆ. ಇಲ್ಲಿ ರೋಪ್ ಇರುತ್ತೆ, ಅದ್ರ ಮೇಲೆ ನಡ್ಕೊಂಬರೋದು. ತುಂಬ ಹೈಟ್ ಇಲ್ಲ, ಕೆಳಗಡೆ ಇರುತ್ತೆ.
ಟೋಟಲ್ ಇದ್ರೊಳಗಡೆ ಸೆವೆಂಟೀನ್ ಆಕ್ಟಿವಿಟೀಸ್ ಇದೆ.
ಹಾಂ,
ಸೆವೆಂಟೀನ್ ಆಕ್ಟಿವಿಟೀಸ್ ಇಂದ hundred rupee per person.
S, ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ, ಆರಾಮಾಗಿ ಮಾಡ್ಬೋದು. ತುಂಬ ರಿಸ್ಕಿ ಅಂತ ಇಲ್ಲ, ಚೆನ್ನಾಗಿದೆ, ಫನ್ ಆ್ಯಕ್ಟಿವಿಟೀಸ್. ಏ ವಾವ್, ಬ್ಯೂಟಿಫುಲ್ ಆಗಿರೋ ರಿವರ್ ಇದೆ ಇಲ್ಲಿ.
ಎಷ್ಟು ಚೆನ್ನಾಗಿದೆ.
ಸಿ,
ಅಲ್ಲಿ ಹೋಗ್ಬಿಟ್ಟು ಆ ಕಡೆ ಹೋಗೋಣ ಬಾ, ಅಲ್ಲಿ ಯಾರು ಇಲ್ಲ.
ಹಾಂ,
ಬಾ.
ಫುಲ್ ರಿಲ್ಯಾಕ್ಸಿಂಗ್ ಆಗಿದೆ,
ಫುಲ್ ಚಿಲ್ಲಾಗಿದೆ,
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಸೆಕ್ಲೂಡೆಡ್ ಪ್ಲೇಸ್, ತುಂಬಾ ಚೆನ್ನಾಗಿದೆ.
ಹ್ಞೂ
ಫುಲ್ ಶೇಡ್ಸ್ ಇದೆ.
ಹೌದು, ಇದಿದೆ ಅಂತ ಗೊತ್ತಿತ್ತಾ?
ಬೋಟಿಂಗ್ ಇದೆ ಅಂತ ಗೊತ್ತಿತ್ತು.
ಗೊತ್ತಿತ್ತು, ಬಟ್ ಈ ಥರ ಫಾಲ್ಸ್ ಥರ ಇದೆ ಅಂತ ಗೊತ್ತಿರಲಿಲ್ಲ. Very nice.
ನೋಡಿ, ಇದು ಲೈಫ್ ಸ್ಟೈಲ್ ಆಫ್ ಅಂದರೆ ಟ್ರೈಬಲ್ ಪೀಪಲ್ ಇರ್ತಾರಲ್ಲ ಕೂರ್ಗಲ್ಲಿ, ಅವ್ರದ್ದು ಲೈಫ್ ಸ್ಟೈಲು ಅದನ್ನು ಒಂದು ಮಾಡೆಲ್ ಮಾಡಿ ಇಟ್ಟಿದ್ದಾರೆ, ಯಾವ ಥರ ಆ ಜನ ದಿನನಿತ್ಯ ಜೀವನ ನಡೆಸ್ತಾರೆ ಅಂತ. ಹಳ್ಳಿಗಳಲ್ಲಿ ಎಸ್ಪೆಷಲಿ ಮೆಣಸಿನ್ಕಾಯಿ ಖಾರ ಅರಿತಾ ಇರೋದು, ಮತ್ತು ಅಲ್ಲೇನೋ ಮಾರ್ತಾ ಇರೋದು, ಕುಟ್ಟಣಿಗೆಯಲ್ಲಿ ಕುಟ್ತಾ ಇರೋದು. ಆ್ಯಕ್ಚುಲಿ ನೀ ಹಿಡ್ಕೊಂಡಿದ್ರೆ ಆ್ಯಂಗಲ್ ಕರೆಕ್ಟ್ ಆಗ್ತಿತ್ತು ಅನಿಸುತ್ತೆ. ಹೈಟ್ ಕರೆಕ್ಟ್ ಆಗಲ್ಲ. ನೀನು ತುಂಬ ಹೈಟ್ ಇದೆಯಾ, ನಾನು ಕರೆಕ್ಟ್ ಆಗಿದ್ದೀನಿ. ನಿಸರ್ಗಧಾಮದಿಂದ ಒಳಗೆ ಬಂದರೆ ಇಲ್ಲಿ ಎಷ್ಟೊಂದು ಶಾಪ್ಸ್ ಎಲ್ಲ ಇದೆ.
ಶಾಪಿಂಗಿಗೆ, ತಿನ್ನಕ್ಕೆ, ಕುಡಿಯಕ್ಕೆ,
ಹ್ಞೂ ತಿನ್ನಕ್ಕೆ, ಜ್ಯೂಸು, ಬಟ್ಟೆ ಅಂಗಡಿಗಳು, ಮತ್ತು ಸ್ಪೈಸಸ್ಸು,
ಬ್ಯಾಗ್ಸು.
ಐಸ್ ಕ್ರೀಮ್ಸ್ ಎಲ್ಲವುದು ಇದೆ. ಇದೆಲ್ಲ home made wines.
Yes correct.
ಕೂರ್ಗಿ ಕೂರ್ಗಲ್ಲಿ ವೈನ್ ತುಂಬಾ ಸ್ಪೆಷಲ್, ಯಾರಾದ್ರೂ ಬಂದ್ರೆ ಟ್ರೈ ಮಾಡಿ.
ಈಗ ನೋಡ್ತಾ ಇದ್ದೀವಿ.
ಸಾಕಿದ್ದಾರೆ, ಹೇಳ್ಬೇಕಿತ್ತು ಸಾಕು. ಸಾಕು. ಟೆಂಡರ್ ಕೊಕೊನಟ್ ಜ್ಯೂಸ್ ಅಲ್ವಾ ಅದು?
Turn right toward Golden Temple Road, then make a U-turn.
ನಾವಿವಾಗ ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದೀವಿ.
In one hundred meters, turn left.
ಅಲ್ಲಿಂದ ಟರ್ನ್ ರೈಟ್ ಟರ್ನ್ ಲೆಫ್ಟ್ ಅಂತ ಹೇಳ್ತಾನೆ ಇದೆ ಇದು.
ಇದು ಪಾರ್ಕಿಂಗ್, ಇದು ಪಾರ್ಕಿಂಗ್, ಇದು ಎಂಟ್ರಿ.
ಎಲ್ಲಿ ನಿಲ್ಸ್ಬಿಟ್ಟು ಎಲ್ಲಿ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ಗಾಡಿ ಪಾರ್ಕ್ ಮಾಡಿದ್ವಿ. ಇವಾಗ ಹೋಗೋಣ ಗೋಲ್ಡನ್ ಟೆಂಪಲ್ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಅಲ್ವಾ?
ಎಸ್
ಆಕ್ಚುಲಿ ಬಂದ್ ಸುಮಾರು ವರ್ಷ ಆಗಿದೆ, ಏನೇನ್ ಚೇಂಜ್ ಆಗಿದೆ ಅಂತ ನೋಡ್ಬೇಕು.
ಎಸ್
ಹೋಗೋಣ.
ಹಾ, ಚಲೋ. ಪಾಯಿಂಟ್ ಫೈವ್ ಮಾಡು.
See, this is the entrance of Golden Temple. Golden Temple speciality ಏನು ಅಂದ್ರೆ, ಇದು ಒಂದು ಟಿಬೆಟಿಯನ್ ಕಲ್ಚರ್ ಇರುವಂತಹ ಟೆಂಪಲ್, ಮಾನೆಸ್ಟ್ರಿ.
ಮಾನೆಸ್ಟ್ರಿ.
ಇಲ್ಲಿ ತುಂಬಾ ಜನ ಟಿಬೆಟಿಯನ್ಸ್ ಇದ್ದಾರೆ. You can see.
ಅಲ್ಲಿ ಕಾಣಿಸ್ತಿರೋ ರೂಮ್ಸ್ ಎಲ್ಲ ಏನು?
ಅವರೆಲ್ಲ ಸ್ಟೇ ಆಗಿರೋಕ್ಕೆ ಅನ್ಸುತ್ತೆ.
ಓಕೆ, ಅಲ್ಲಿರೋ ರೂಮ್ಸ್ ಎಲ್ಲ ಟಿಬೆಟಿಯನ್ಸ್ ಇರ್ತಾರಲ್ಲ, ಅವ್ರು ಸ್ಟೇ ಆಗಿರೋದು. ಕರ್ನಾಟಕದಲ್ಲಿ ಜಾಸ್ತಿ ಟಿಬೆಟಿಯನ್ಸ್ ಇರೋ ಪ್ಲೇಸ್ ಅಂದ್ರೆ ಇದೇನೆ, ಕುಶಾಲ್ ನಗರ. ಕುಶಾಲ್ ನಗರ ಗೋಲ್ಡನ್ ಟೆಂಪಲ್. ಈ ಟಿಬೆಟಿಯನ್ಸ್ ಎಲ್ಲ ಏನಕ್ಕೆ ಅವ್ರ ಕಂಟ್ರಿ ಬಿಟ್ಟು ಇಲ್ಲಿದ್ದಾರೆ?
ಟಿಬೆಟ್ ಇದ್ದು ದೊಡ್ಡ ಹಿಸ್ಟ್ರಿ ಇದೆ.
ಹಾ
So if you look at that, will get to know why Dalai Lama fled China ಅಂತ.
ಹಾ
I mean, not China,
okay. ಹ್ಮ್ ಹ್ಮ್
ಅವ್ರ ಓನ್ ಕಂಟ್ರಿಯಿಂದ ಏನಕ್ಕೆ ಅವ್ರು ಇಂಡಿಯಾ ಕಡೆ ಬಂದ್ರು ಅಂತ ಹಿಸ್ಟ್ರಿ ಓದಿದ್ರೆ ಗೊತ್ತಾಗುತ್ತೆ
ಹ್ಮ್ ಓಕೆ, ಯಾವ ಹಿಸ್ಟ್ರಿ ಸಿಗುತ್ತೆ ಅದು?
ಟಿಬೆಟ್ ಬಗ್ಗೆ.
ಓಕೆ ಓಕೆ, ನೋಡ್ತಿದ್ದೀರಲ್ಲ, ಇದೇ Golden Temple, holy place for Tibetans. ಸೈಡಲ್ಲೆಲ್ಲ garden ತರ ಇದೆ. ಒಳಗಡೆನೂ ಎಷ್ಟೊಂದು ರೂಮ್ಸ್ ಇದೆ ಆಕ್ಚುಲಿ
ಎಷ್ಟೊಂದು ರೂಮ್ಸ್ ಇದೆ. ಹೌದು,
ಅಲ್ಲ. ಕುಶಾಲ್ ನಗರದಲ್ಲಿ one of the tourist spot ಇದು.
ಫೇಮಸ್.
ಎಸ್, ಟೆಂಪಲ್ ಕ್ಲೋಸ್ ಆಗಿದೆಯಾ?
ಅದು ಟೆಂಪಲ್, ಅದು ಗೊತ್ತಿಲ್ಲ, ಕ್ಲೋಸ್ ಆಗಿದೆ ಆಕ್ಚುಲಿ.
ಯಾವುದು ಇದೇನು? ಇದು ಮೋಸ್ಟ್ಲಿ ಮೆಡಿಟೇಷನ್ ಸೆಂಟರ್ ತರ ಅನ್ಸುತ್ತೆ.
ತಿಳ್ಕೊಬೇಕಿಲ್ಲಲ್ಲ ಏನೇನು ಏನೇನು ಅಂತ.
ಹೌದು, ಪದ್ಮ ಸಂಭವ ಬೌದ್ಧ ಧರ್ಮ ವಿಹಾರ, ಅದೇ ಟೆಂಪಲ್.
ಸಂಭವ ಬೌದ್ಧ ಧರ್ಮ ವಿಹಾರ. ಇಲ್ಲಿ ನೋಡಿ, ಒಳಗಡೆ ಫುಲ್ ದೀಪ ಹಚ್ಚಿದ್ದಾರೆ.
ಓಕೆ, ಏನಕ್ಕೆ ಈ ತರ ಹಚ್ಚಿಟ್ಟಿರೋದು? ಇಲ್ಲಿ ನೋಡಿ, ಒಳಗಡೆ ಫುಲ್ ದೀಪ ಹಚ್ಚಿಟ್ಟಿದ್ದಾರೆ. ಇದು ಇವ್ರ ಕಲ್ಚರ್, ಟಿಬೆಟಿಯನ್ ಕಲ್ಚರ್ ಇದು.
ಸೊ ನಾವು ಗೋಲ್ಡನ್ ಟೆಂಪಲ್ ಒಳಗೆ ಬಂದ್ವಿ. ಇವಾಗ ಗೋಲ್ಡನ್ ಟೆಂಪಲ್ ಒಳಗೆ ಹೋಗೋಕ್ಕೆ ಸ್ಲಿಪ್ಪರ್ ಅಲ್ಲೇ ಬಿಟ್ಟು ಹೋಗಬೇಕು. ಸ್ಲಿಪ್ಪರ್ ಬಿಡೋದಕ್ಕೆ ಎಷ್ಟುದ್ದ ಕ್ಯೂ ಇದೆ ನೋಡಿ.
Token number six.
Okay, token number six.
Token ಕೊಟ್ಟಿಲ್ಲ, ಅದು ನಂಬರ್ ಸಿಕ್ಸ್.
ಇವಾಗ ಟೆಂಪಲ್ ಒಳಗೆ ಹೋಗ್ತಾ ಇದೀವಿ. ವಾವ್, ನೈಸ್ ಅಲ್ವಾ? ಎಷ್ಟು ಪೀಸ್ಫುಲ್ ಆಗಿದೆ ನೋಡಿ. ಇದೇ ಗೋಲ್ಡನ್ ಟೆಂಪಲ್. ನಾವು ಟೆಂಪಲ್ಸ್ ಅಂತ ಎಲ್ಲ ಏನ್ ಹೋಗ್ತೀವಿ ಟಿಬೆಟಿಯನ್ಸ್ಗೆ, ಈ ಇದು ಟೆಂಪಲ್ ತರ. ಇಲ್ಲೆಲ್ಲ ಏನ್ ಜಾಗ ಇದೆ ಅಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡೋ ಜಾಗ ಅದು. ಈ ಟೈಮಲ್ಲಿ ಯಾವ್ದು ಪ್ರೇಯರ್ ನಡೀತಾ ಇರ್ಲಿಲ್ಲ, ಸೊ ಖಾಲಿ ಇದೆ, ಪೀಸ್ಫುಲ್ ಆಗಿದೆ.
ಸೊ ನಾವು ಗೋಲ್ಡನ್ ಟೆಂಪಲ್ ನೋಡಿಕೊಂಡು ಆಚೆ ಬಂದ್ವಿ. ಆಚೆಯಿಂದ ಈ ಥರ ಇದೆ ಗೋಲ್ಡನ್ ಟೆಂಪಲು. ಸಿಕ್ಕಾಪಟ್ಟೆ crowd ಇತ್ತು ನಾವು ಹೋದಾಗಂತೂ, ಆರಾಮಾಗಿ ನೋಡೋಕ್ಕಾಗಲಿಲ್ಲ. ಫೋಟೋಸ್ ತೆಗೆಸ್ಕೊಳ್ಳೋಕ್ಕೂ ಅಷ್ಟೇ, ಅದು ಒಂದೊಂದು ಸ್ಪಾಟ್ ಇತ್ತಲ್ವ, ಅಲ್ಲಿ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ರು. ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಹೋಗಿದ್ದಕ್ಕೆ ಒಂದೆರಡು ಫೋಟೋಸ್ ಇರಲಿ ಅಂತ ಒಂದೆರಡು ಫೋಟೋಸ್ ತೆಕ್ಕೊಂಡ್ವಿ. ಬಟ್ ಚೆನ್ನಾಗಿತ್ತು. ಜನ ಕಡಿಮೆ ಇದ್ದರೆ ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ, ಎಂಜಾಯ್ ಮಾಡ್ಬೋದು. ಬಟ್ crowd ಇದ್ದಿದ್ರಿಂದ ನಮ್ಗೆ ಅಷ್ಟೊಂದು ಆರಾಮಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ. But still it was nice. ಇದು ಅಲ್ಲಿ ಗೋಲ್ಡನ್ ಟೆಂಪಲ್ ಪಕ್ಕ ಇನ್ನೊಂದು ಚಿಕ್ಕ ಟೆಂಪಲ್ ಇತ್ತು, ಒಂಥರ ಕಳಶ ಥರ ಇತ್ತು ಇದು. ಇದು ತುಂಬ ಆರ್ಟಿಸ್ಟಿಕ್ ಆಗಿತ್ತು ಆ್ಯಕ್ಚುಲಿ. ತುಂಬ ಒಳ್ಳೊಳ್ಳೆ ಆರ್ಟ್ಸ್, ಡಿಫ್ರೆಂಟ್ ಕಲ್ಚರ್ ನಾವು ನೋಡ್ಬೋದು ಅಲ್ಲಿ ಹೋದರೆ, ಚೆನ್ನಾಗಿತ್ತು.
ಪ್ಯಾಲ್ಯೂಲ್ ಮೊಲಾಸ್ಟ್ರಿದು ಇದು ತ್ರೀ ಡಿ ಮಾಡೆಲ್. ಎಲ್ಲಿರೋದಿದು? ಟಿಬೆಟ್ ಅಲ್ಲ,
ಗೊತ್ತಿಲ್ಲ.
ಮೇ ಬಿ ಟಿಬೆಟ್ ಅನ್ಸುತ್ತೆ.
ಕುಂಫು ಪಾಂಡ ಮೂವಿ ಇರೋ ವಿಲೇಜ್ ತರ ಇದೆ.
ಹೌದಲ್ವಾ, ಸೇಮ್ ಹಂಗೆ ಇದೆ.
ಸಿ, ಅಲ್ಲಿ ಎಂಟ್ರೆನ್ಸ್ ಇದೆ.
ಹ್ಮ್ ಇದೆಲ್ಲ ಚಿಕ್ಕ ಚಿಕ್ಕ ಮನೆಗಳು ಅನ್ಸುತ್ತೆ.
ಮನೆಗಳು, ಅವ್ರದೆಲ್ಲ ಮನೆಗಳು.
ಹಾ, ಇದೆಲ್ಲ ಟೆಂಪಲ್ಸು. ಇದು ಮೇನ್ ಟೆಂಪಲ್ದು three D structure.
Golden ಟೆಂಪಲಿಂದ ಆಚೆ ಬಂದು ನಾವು ಸಿಕ್ಕಾಪಟ್ಟೆ ಬಿಸಿಲಿತ್ತು, ಸುಸ್ತಾಗೋಗಿತ್ತು. ಸೊ ಸರಿ ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು ಐಸ್ ಕ್ರೀಮ್ ತಗೋತಾ ಇದ್ದೀವಿ.
ಎಷ್ಟು ಚೆನ್ನಾಗಿದೆ ಅಲ್ಲ, ಪಿಂಕಿ ಪಿಂಕಿ ಫಂಕಿ.
ಹ್ಮ್ ಡಿಫ್ರೆಂಟ್ ಆಗಿದೆ.
ಹ್ಮ್ ಒಂಥರ ಬಬಲ್ ಗಮ್ ತಿಂದಂಗಿದೆ.
ಕಚ್ಬೇಕು ಕಚ್ಬೇಕು. ಹ್ಮ್
ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ?
ಹೇಳು ಎಲ್ಲಿಗೆ ಹೋಗೋಣ ಅಂತ. ನೀನ್ ಎಲ್ಲಿಗೆ ಹೇಳ್ತೀಯ ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಯಾವ್ದಾದ್ರು ಫಾಲ್ಸಿಗೆ ಹೋಗೋಣ.
ಫಾಲ್ಸ್ಗೆ ಹೋಗೋಣ, ನೋಡೋಣ ಬಾ.
ಹ್ಮ್ ಇಲ್ಲಾಂದ್ರೆ ರಾಜ ಸೀಟ್ಗೂ ಹೋಗ್ಬೋದು, ವ್ಯೂ ಪಾಯಿಂಟ್ ಚೆನ್ನಾಗಿದೆ.
ಓ,
ನಾವು ಗೋಲ್ಡನ್ ಟೆಂಪಲ್ ನೋಡಿ ಮುಗಿಸಾದ್ಮೇಲೆ ನೆಕ್ಸ್ಟ್ ಹೊರಟಿರೋದು ಅಬ್ಬಿ ಫಾಲ್ಸಿಗೆ. ಸೊ ನಿಸರ್ಗಧಾಮ ಆಯಿತು, ಗೋಲ್ಡನ್ ಟೆಂಪಲ್ ಆಯಿತು, ನೆಕ್ಸ್ಟ್ ಯಾವುದಾದ್ರೂ ನೀರಿರೋ ಜಾಗಕ್ಕೆ ಹೋಗೋಣ. ನೀರಂದರೆ ನಂಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಯಾವುದಾದ್ರೂ ಫಾಲ್ಸ್ಗೆ ಹೋಗೋಣ ಅಂತ ನಾವು ಡಿಸೈಡ್ ಮಾಡಿ ಅಬ್ಬಿ ಫಾಲ್ಸಿಗೆ ಹೊರಟ್ವಿ ನಾವು. ನೆಕ್ಸ್ಟು ಕಾರಲ್ಲಿ ಹಾಗೆ ಎಂಜಾಯ್ ಮಾಡ್ತಾ ಹಾಡು ಹಾಕ್ಕೊಂಡು ನಾವು ಹಾಡು ಹೇಳ್ಕೊಂಡು ಹೋಗ್ತಾ ಇದ್ದೀವಿ.
ಪಾರ್ಕ್ ಮಾಡಿ ಫಾಲ್ಸ್ ಹೋಗ್ತಾ ಇದೀವಿ. ಒಂದ್ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ಒಂದ್ ತ್ರೀ ಹಂಡ್ರೆಡ್ ಮೀಟರ್ಸ್ ಅನ್ಸುತ್ತೆ. ವ್ಯೂ ಚೆನ್ನಾಗಿದೆ ಇಲ್ಲಿಂದ. ಆಕ್ಚುಲಿ ಇಲ್ಲೊಂದು ವ್ಯೂ ಪಾಯಿಂಟ್ ಮಾಡಿದೆ. ಓ, ಜಿಪ್ ಲೈನ್ ಇದೆ ಇಲ್ಲಿ, ನೈಸ್.
ಜಿಪ್ ಲೈನ್ ಇದೆ ಇಲ್ಲಿ. ಓಕೆ, ಅದು ಎಂಟ್ರಿ, ಇದು ಎಕ್ಸಿಟ್. ಇಲ್ಲಿಂದ ಹೋಗಂಗಿಲ್ಲ, ಅಲ್ಲಿಂದ ಇಲ್ಲಿಗೆ ಜಿಪ್ ಲೈನ್ ಇಲ್ಲೇ ಇದೆಯಲ್ಲ ಹಗ್ಗ.
ಎಕ್ಸಿಟ್, ಹೌದೌದು, ಹಾ ಓಕೆ.
ಸಖತ್ ಫಾಸ್ಟ್ ಆಗಿ ಬರುತ್ತೆ ಇದು.
ಇಲ್ಲಿ ಟಿಕೆಟ್, ಎಂಟ್ರಿ ಟಿಕೆಟ್ ತಗೋಬೇಕು ಅಬ್ಬಿ ಫಾಲ್ಸ್ ಅಲ್ಲಿ. ಇಲ್ಲಿ ಏನಂದ್ರೆ ಆನ್ಲೈನ್ ಪೇಮೆಂಟ್ ಇಲ್ಲ, ನೀವು ಕ್ಯಾಶೇ ಕೊಟ್ಟು ಟಿಕೆಟ್ ತಗೋಬೇಕು. ಆಕ್ಚುಲಿ ಸುಮಾರು ದೂರನೇ ನಡಿಬೇಕು. ನಾನು ಇಷ್ಟೊಂದು ದೂರ ನಡಿಬೇಕು ಅಂತ ನಂಗೆ ಮರ್ತೇ ಹೋಗಿತ್ತು, ನಂಗೂ ನೆನಪಿರ್ಲಿಲ್ಲ ಇಷ್ಟೊಂದು ದೂರ ನಡಿಬೇಕು ಅಂತ.
ಓಹೋ, ನಂಗ್ ನೆನಪೇ ಇರಲಿಲ್ಲ. ಸೇಮ್ ಎಕ್ಸಾಕ್ಟ್ಲಿ.
ಬಟ್ ವೆದರ್ ಈ ತರ ಇರೋದ್ರಿಂದ ನಡಿಬೋದು.
ತುಂಬಾ ಚೆನ್ನಾಗಿದೆ. ಹೌದು,
ಹ್ಮ್ ಬಿಸಿಲಿದ್ರೆ ನಡಿಯಕ್ ಸ್ವಲ್ಪ ಸುಸ್ತಾಗುತ್ತೆ, ಬಟ್ ವೆದರ್ ಚೆನ್ನಾಗಿದೆ. ಇಲ್ಲಿಗೆ ಆಕ್ಚುಲಿ ಸೌಂಡ್ ಕೇಳಿಸ್ತಾ ಇದೆ ಫಾಲ್ಸ್ದು, ನೀರ್ ಹರಿತಾ ಇರೋ ಸೌಂಡ್.
ಹ್ಮ್,
ವಾವ್, ಈ ತರ ವೆದರ್ ಅಲ್ಲಿ ಒಂದ್ ಮನೆ ಕಟ್ಕೊಂಡಿದ್ರೆ ಎಷ್ಟ್ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿದೆ ವೆದರ್.
ಬಟ್ ಮಳೆಗಾಲದಲ್ಲಿ ಅಷ್ಟೇ ಇರಿಟೇಟ್ ಆಗುತ್ತೆ. ಎಲ್ಲೆಲ್ಲಿ ಸುತ್ತಿ ನೋಡಿದ್ರು ಅಲ್ಲಿಗೆ ಅಲ್ಲಿಗೆ ಒಂದ್ ಎರಡೆರಡು ದಿನ ಚಂದ ಅಷ್ಟೇ. ನಮ್ಮ ಮನೆನೇ ನಮಗ್ ಸರಿ. ಆ, ಇಲ್ಲಿ ಕಾಣಿಸ್ತಿದೆ ಫಾಲ್ಸ್, ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಹ್ಮ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಒಂದ್ ಸೆಕೆಂಡ್, ಹಾ ಹತ್ರ ಹೋಗೋಣ. ಆಕ್ಚುಲಿ ಫಸ್ಟ್ ತುಂಬಾ ಫಸ್ಟ್ ಎಲ್ಲ ಫಾಲ್ಸ್ ಹತ್ರಕ್ಕೆ ಬಿಡ್ತಿದ್ರು, ಫಾಲ್ಸ್ ಅಲ್ಲೆಲ್ಲ ಆಟ ಆಡ್ಬೋದಿತ್ತು. ಬಟ್ ಈಗ ಒಂದು ಎಷ್ಟು ಒಂದು ಟೆನ್ ಇಯರ್ಸ್ ಇಂದಾನೆ ಅನ್ಸುತ್ತೆ ಅಲ್ಲಿ ಹತ್ರಕ್ಕೆ ಯಾರನ್ನು ಬಿಡ್ತಾ ಇಲ್ಲ.
ಇದೆ.
ಏ nice.
अरे बिल्कुल पानी नहीं है इसमें, पता है।
Here we arrived at Abbi Fall. Actually ಇಷ್ಟೊಂದು ನೀರಿರುತ್ತೆ ಅಂತಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನು.
ನೋಡಿ, ಆಕ್ಚುಲಿ ನಾವು ಲಾಸ್ಟ್ ಟೈಮ್ ಬಂದಾಗ ಫುಲ್ ಮಳೆ ಬರ್ತಿತ್ತು ಆಯ್ತಾ.
ಹ್ಮ್
ಅಲ್ಲಿ ಅಲ್ಲಿಂದ ಹೋಗಿ ನೋಡಿದ್ವಿ ಅಷ್ಟೇ. ಇಲ್ಲೆಲ್ಲ ಓಡಾಡಕ್ಕೂ ಚೂರು ಜಾಗ ಇರ್ಲಿಲ್ಲ.
ಹ್ಮ್
ಹೆಂಗಿದೆ ಫಾಲ್ಸ್? ಈ ಕಡೆ ಬಾ, ಈ ಕಡೆ ಬಾ. ಜಾಸ್ತಿ ನೀರಿದೆ ಅಲ್ಲ?
ಎಕ್ಸ್ಪೆಕ್ಟೆಡ್ಕಿಂತ ಜಾಸ್ತಿ ಇದೆ. ನಿನ್ನೆ ಫೋಟೋಸ್ ನೋಡಿದ್ದೆ, ಅದಕ್ಕಿಂತ ಇವಾಗ ಜಾಸ್ತಿ ನೀರಿದೆ.
ಸೊ ಅಬ್ಬಿ ಫಾಲ್ಸಿಗೆ ಹೋಗಿದ್ವಿ. ತುಂಬಾನೇ crowd ಇತ್ತು ಅಲ್ಲೂ ಅಷ್ಟೇ, because long weekend ಇತ್ತು. ಅಗೈನ್ ನಾವು ಹೋಗಿದ್ದು ಲಾಂಗ್ ವೀಕೆಂಡ್ ಇತ್ತು. ಸೊ ಹಾಗಾಗಿ ತುಂಬ crowd ಇತ್ತು ಅಲ್ಲೂ. ಆ್ಯಂಡ್ ನಾವು ಹೋಗಿದ್ದು ಸಮ್ಮರ್ ಆಗಿದ್ರಿಂದ ಅಷ್ಟೊಂದು ನೀರು ಇರಲಿಲ್ಲ, ತುಂಬ ಕಡಿಮೆ ನೀರಿತ್ತು. ಮಳೆಗಾಲದಲ್ಲೆಲ್ಲ ಅಲ್ಲಿ ಹೋದರೆ ಇನ್ನೂ ತುಂಬ ನೀರಿರುತ್ತೆ, ಸಕ್ಕದಾಗಿರುತ್ತೆ ನೋಡೋಕ್ಕೆ. ಇವಾಗಲೂ ಚೆನ್ನಾಗಿತ್ತು, ಬಟ್ ಓಕೆ ಓಕೆ ಅಷ್ಟೊಂದು ನೀರಿರಲಿಲ್ಲ. ಬಟ್ ತಂಪಾಗಿತ್ತು ಪ್ಲೇಸು. ಮೆಟ್ಲು ಇಳ್ಕೊಂಡು ಹೋಗಿ ಹತ್ತು ಬಂದಿದ್ದು, ಅದು ಒಂಥರ ಚೆನ್ನಾಗಿತ್ತು ಆ್ಯಕ್ಟಿವಿಟಿ. ಸೊ ನಾವು ನೆಕ್ಸ್ಟ್ ಅಬ್ಬಿ ಫಾಲ್ಸಿಂದ ಟೈಮ್ ಒಂದು ತ್ರೀ ಓ ಕ್ಲಾಕ್ ಆಗಿತ್ತು. ಹೊಟ್ಟೆನೂ ಹಶ್ವಾಗಿ ಹೋಗ್ಬಿಟ್ಟಿತ್ತು. ಸೊ ಊಟ ಮಾಡೋಕ್ಕೆ ಅಂತ ನಾವು ನೋಡ್ತಾ ಇದ್ವಿ ಪ್ಲೇಸಸ್ಸು. madikeriನಲ್ಲಿ ಕೈಲಾಶ್ ಪರ್ಬತ್ ಓಪನ್ ಆಗಿತ್ತು, ನಮಗೆ ಗೊತ್ತಿರಲಿಲ್ಲ, ಹೊಸದಾಗಿ ಓಪನ್ ಆಗಿರೋದು ಅನ್ಸುತ್ತೆ. ಸೊ ಸರ್ಚ್ ಮಾಡಿದಾಗ ಸಿಕ್ತು. ಸೊ ಹಾಗಾಗಿ ಕೈಲಾಶ್ ಪರ್ಬತ್ತಿಗೆ ಹೋಗೋಣ ಅಂದ್ಬಿಟ್ಟು ಕೈಲಾಶ್ ಪರ್ಬತ್ತಿಗೆ ಹೋದ್ವಿ ನಾವು ಮಧ್ಯಾಹ್ನ ಲಂಚ್ ಮಾಡೋದಕ್ಕೆ. ಆ್ಯಂಡ್ ಏನಂದರೆ ನಾವು ತುಂಬ ಸತಿ ಕೈಲಾಶ್ ಪರ್ಬತ್ತಿಗೆ ಹೋಗಿದ್ದೀವಿ, ಓಕೆನಾ. ಬೆಂಗಳೂರಲ್ಲಿ ಮತ್ತು ಹಾಸನ್ ಬೆಂಗಳೂರು ಹೈವೇನಲ್ಲಿ ಒಂದಾಗಿದೆ, ಅಲ್ಲಿ ಎಲ್ಲ ಕಡೆ ಸುಮಾರು ಸತಿ ಹೋಗಿದ್ದೀವಿ. ಬಟ್ ಎವ್ರಿ ಟೈಮ್ ಹೋದಾಗ ಚೋಲೆ ಬತೂರೆ ತಿನ್ನಬೇಕು ಅಂತ ಅನ್ಕೋತಿದ್ವಿ. ಬಟ್ ಹೋದಾಗ ಅದೇನೇನೋ ಆಗಿ ಅದನ್ನ ಆರ್ಡರೇ ಮಾಡ್ತಿರ್ಲಿಲ್ಲ, ಬೇರೆ ಏನೇನೋ ಆರ್ಡರ್ ಮಾಡಿಬಿಡ್ತಿದ್ವಿ. ಅದಷ್ಟು ತಿನ್ನೋಷ್ಟೊತ್ತಿಗೆ ಹೊಟ್ಟೆ ತುಂಬಿರ್ತಿತ್ತು. ಸೊ ಅದು ಕ್ಯಾನ್ಸಲ್ ಆಗ್ತಿತ್ತು. ಸೊ ಹಾಗಾಗಿ ಇವತ್ತು ಅದನ್ನು ಟ್ರೈ ಮಾಡಲೇಬೇಕು ಅಂತ ಫಸ್ಟಿಗೇನೆ ಚೋಲೆ ಬತೂರೆ ಆರ್ಡರ್ ಮಾಡಿದ್ವಿ. ಸೊ ತಿಂದ್ವಿ, ಸಖತ್ತಾಗಿತ್ತು ಟೇಸ್ಟು. ಆ್ಯಂಡ್ ಅದ್ರ ಜೊತೆಗೆ ದಹಿ ಪುರಿ ಅದಂತೂ ಮಸ್ಟ್. ನಾವು ಹೋದಾಗ ಯಾವಾಗಲೂ ಪಾನಿಪುರಿ ಆ್ಯಂಡ್ ದಹಿ ಪುರಿ ಅಂತೂ ಮಸ್ಟ್. ಅದೆಲ್ಲ ತಿನ್ಕೊಂಡು ಲಂಚ್ ಮುಗಿಸ್ಕೊಂಡು ನಾವು ಸ್ವಲ್ಪ ಹಾಗೆ ಪ್ರೀ ವೆಡ್ಡಿಂಗ್ ಫೋಟೋಸ್ ಎಡಿಟಿಂಗಿಗೆ ಕೊಡೋದಿತ್ತು. ಅಲ್ಲೇ ಕೈಲಾಶ್ ಪರ್ಬತ್ತಲ್ಲೇ ಫ್ರೀಯಾಗಿ ಕೂತಿದ್ವಲ್ಲ, ಇಬ್ಬರು ಕೂತ್ಕೊಂಡು ಫೋಟೋಸ್ ಎಲ್ಲ ಸೆಲೆಕ್ಟ್ ಮಾಡಿ ಅವ್ರಿಗೆ ಎಡಿಟ್ ಮಾಡೋಕ್ಕೆ ಕೊಟ್ಟು ನಾವು ವಾಪಸ್ ನಮ್ಮೂರ್ ಕಡೆಗೆ ಹೊರಟಿದೀವಿ. ರೋಡ್ ಅಂತೂ ನೋಡಿ ಎಷ್ಟು ಸಕ್ಕದಾಗಿದೆ. ಕೂರ್ಗಿಗೆ ಹೋಗೋ ರೋಡ್ ಅಂದ್ರೆ ರೋಡು, ಎರಡೂ ಸೈಡ್ ಮರಗಳಿತ್ತು, ಫುಲ್ ಶೇಡ್ಸ್ ಇತ್ತು. ಒಂಥರ ಸಮ್ಮರಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇದೀವಿ ಅಂತಾನೆ ಅನಿಸ್ತಾ ಇರಲಿಲ್ಲ, ಏನೋ ನಾವು ಮಾನ್ಸೂನಲ್ಲಿ ಟ್ರಾವೆಲ್ ಮಾಡ್ತಿದೀವಿ ಅಂತ ಫೀಲ್ ಬರುತ್ತೆ. ಸೊ ಕೂರ್ಗಿಗೆ ಹೋಗೋದಕ್ಕೆ ನನ್ಗೆ ಅದಕ್ಕೆ ತುಂಬ ಇಷ್ಟ ಆಗೋದು. ಎಷ್ಟು ಸತಿ ಹೋದ್ರೂ ಬೋರ್ ಆಗದೆ ನಾನು ಹೋಗ್ತಾನೆ ಇರ್ತೀನಿ. ತುಂಬ ಸತಿ ಟ್ರಾವೆಲ್ ಮಾಡಿದ್ದೀನಿ. ಆ್ಯಂಡ್ ನಮ್ಮೂರಿಂದ ತುಂಬ ಹತ್ತಿರ ಇರೋದ್ರಿಂದ ಅವಾಗವಾಗ ಹೋಗಿ ಬರ್ತಾ ಇರ್ತೀವಿ. ಎಷ್ಟ್ ಸತಿ ಹೋದ್ರೂ ಬೋರ್ ಆಗಲ್ಲ. ಇಲ್ಲಿ ರೋಡ್ ಮಧ್ಯದಲ್ಲೆಲ್ಲ ಗಾಡಿ ನಿಲ್ಲಿಸಿ ಫೋಟೋ ಶೂಟ್ ಎಲ್ಲ ಮಾಡಕ್ ಸಖತ್ತಾಗಿರುತ್ತೆ. ಬಟ್ ಕೇರ್ಫುಲ್ ಆಗಿ ಮಾಡಬೇಕು, ತುಂಬಾ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ ಆ್ಯಂಡ್ ವೀಕೆಂಡ್ಸ್ ಅಲ್ಲಂತೂ ತುಂಬಾ ಜಾಸ್ತಿನೇ ಇರುತ್ತೆ. ಸೊ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಆ್ಯಂಡ್ ನಾವು ಮನೆಗೆ ಹೋಗುವಷ್ಟೊತ್ತಿಗೆ ಸಂಜೆ ಆಗಿತ್ತು. ಸೊ ಬ್ಯೂಟಿಫುಲ್ ಆಗಿರೋ ಸನ್ಸೆಟ್ ಕೂಡ ಸಿಕ್ತು ನಮಗೆ ನೋಡೋದಕ್ಕೆ. So day was very nice, ಸಖತ್ತಾಗಿತ್ತು. ನಮ್ಮ ಲಾಸ್ಟ್ ಡೇಟ್ ಆಗಿತ್ತು ಇದು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ಇನ್ನು ನೆಕ್ಸ್ಟ್ ನಾವು ಯಾವುದೇ ಟ್ರಿಪ್ ಹೋದರೂ ಅದು ನಮ್ಮ ಮದುವೆ ಆದಮೇಲೆ ಹೋಗೋದಾಗಿರುತ್ತೆ. ಮದುವೆಗೆ ಮುಂಚೆ ಹೋದಂತಹ ಲಾಸ್ಟ್ ಟ್ರಿಪ್ ಇದು. ಸಖತ್ ಎಂಜಾಯ್ ಮಾಡಿದ್ವಿ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. So thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ. Thank you so much, love you all.